ಸಣ್ಣ ಕಿರಾಣಿ ಅತಿ ಸಣ್ಣ ಕಿರಾಣಿ ಅಂಗಡಿಯಲ್ಲಿ ಅವ್ಯವತೆ ಮದ್ಯ ಮಾರಾಟ ಮಾಡುತ್ತಿರುವ ಬಗ್ಗೆ ಸರ್ಕಾರ ಬಂದಿದೆ ಬಂದಿರುತ್ತದೆ ಅಂತ ಇದು ಸಾಮಾನ್ಯವಾಗಿ ನೋಡ್ಕೊಂಡು ಬಂದಿದ್ದೀನಿ ಎಲ್ಲ ಸದನದಲ್ಲಿ ಇದೊಂದು ಚರ್ಚೆ ಆಗಿದೆ ನಂದು ಸರ್ಕಾರಕ್ಕೆ ವಿಶೇಷ ಹಣಕಾಸು ಸಚಿವರಿಗೆ ನನ್ನೊಂದು ಸಜೆಷನ್ ವೈ ನಾಟ್ ಗೋರ್ಮೆಂಟ್ ಥಿಂಕ್ ಆಫ್ ಸಪ್ಲೈನ್ ದಿಸ್ ಲಿಕರ್ ಥ್ರೂ ಸ್ವಿಗ್ಗಿ ಝೊಮ್ಯಾಟೊ ಮನೆ ಬಾಗಿಲಿಗೆ ಸರಬರಾಜ್ ಮಾಡಿ ಯಾಕೆ ಸಣ್ಣ ಸಣ್ಣ ಕಿರಾಣಿ ಅಂಗಡಿನಲ್ಲಿ ನಿಮ್ ಇನ್ಕಮು ಜಾಸ್ತಿ ಆಗುತ್ತೆ ಆ ಜನ ಅಲ್ಲಿ ಹೋಗಿ ಓಡಾ ಮನೆ ಬಾಗಿಲಿಗೆ ನಾವು ಸರಬರಾಜು ಮಾಡ್ತೀವಿ ಟೊಮ್ಯಾಟೊ ಸ್ವಿಗ್ಗಿ ಅಧ್ಯಕ್ಷರೇ ಸರ್ವ ಅಧ್ಯಕ್ಷರೇ ಚಿಕ್ಕನಾಯ್ಕನಹಳ್ಳಿಯಲ್ಲಿ ನಾವು ಈಗ ಆಲ್ರೆಡಿ ಏಳ್ನೂರ ಎಪ್ಪತ್ತೊಂದು ಕಡೆ ನಾವು ರೇಡ್ ಮಾಡಿದ್ದೀವಿ ಮೂರು ವರ್ಷಗಳಲ್ಲಿ ಐವತ್ತೊಂದು ತರ್ಟಿ ಟು ತರ್ಟಿ ಫೋರಲ್ಲಿ ನಾವು ಕೇಸ್ ಹಾಕಿದ್ದೀವಿ ಹದಿನೈದು ಈ ಪ್ರಕಾರ ಫೋರ್ ಪಾರ್ಟಿ ಇತೀವಿ ಹೀಗೆ ಆವಾಗ ಆವಾಗ ನಾವು ರೇಡ್ ಮಾಡ್ತಕ್ಕಂಥದ್ದು ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಾವು ಮಾಡ್ತಾನೆ ಇದೀವಿ ಅಲ್ಪ ಸ್ವಲ್ಪ ಈ ಪ್ರಮಾಣದಲ್ಲಿ ನಡೀತಿದೆ ಇನ್ನೂ ಕಠಿಣವಾಗಿ ಅದು ನಡೆದುಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಇಲ್ಲ ಅಲ್ಪ ಸ್ವಲ್ಪ ಅಲ್ಲ ಸನ್ಮಾನ್ಯದ ಅಬಕಾರಿ ಸಚಿವರೇ ಏನಾಗಿದೆ ನೀವು ಟಾರ್ಗೆಟ್ ಫಿಕ್ಸ್ ಮಾಡಿದಿರಂತೆ ಹೌದಾ ಅಬ್ಕಾರಿ ಇಲಾಖೆ ಇಷ್ಟು ಮಾರ್ಬೇಕು ಅಂತ ಟಾರ್ಗೆಟ್ ಫಿಕ್ಸ್ ಮಾಡಿದೀರಿ ಅಂತ ಅಲ್ಲಿ ಹೇಳ್ತಾರೆ ಇಷ್ಟ ಇಷ್ಟನ್ನ ನೀವು ನೀವು ಅಲ್ಲಿ ಒಂದೊಂದು ತಾಲೂಕಲ್ಲಿ ಇಷ್ಟು ಟಾರ್ಗೆಟ್ ಮಾಡ್ಬೇಕು ಅಂತ ನೀವು ನಿಗದಿ ಮಾಡಿರೋದ್ರಿಂದ ನಾವು ಸೇಲ್ ಮಾಡ್ಲೇಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಲ್ಲಿ ಅವರೆಲ್ಲರೂ ಕೂಡ ಹೇಳ್ತಕ್ಕಂಥದ್ದು ಹೀಗಾಗಿ ಹಳ್ಳಹಳ್ಳಿಲೂ ಮಾಡ್ತಾ ಇರ್ತಾರೆ ಮಾರ್ತಾ ಇದಾರೆ ಈಗಿನ ಏನು ಎಸ್ ಎಲ್ ಸಿ ಮಕ್ಳವರ್ಗು ಕೂಡ ಕಾಲೇಜ್ ಫೀಲ್ಡ್ ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಕೂತ್ಕೊಂಡು ಕುಡಿತಾ ಇರೋದು ನಾವು ನೋಡಿದ್ರೆ ಏನಾರು ಒಂದು ತೀರ್ಮಾನ ೇನು ಟಾರ್ಗೆಟ್ ಇರುವುದಿಲ್ಲ ಅಂದ್ರೆ ಟಾರ್ಗೆಟ್ ಕೊಟ್ಟಿಲ್ಲ ಅಂತ ಒಬ್ರು ಸಚಿವರು ಇಲ್ಲಿ ಏನ್ ಮಾಡ್ಬೇಕು ನಿಮ್ಮ ಸಂಶೆ ತಿಂಗಳು ನಿಮ್ಮ ಅಲ್ಲಿ ಡಿಮ್ಯಾಂಡ್ ಇದೆ ಟಾರ್ಗೆಟ್ ಕೊಟ್ಟಿದ್ದೀವಿ ಅಂತ ಹೇಳಿ ಈ ಸರಿ ಇವರು ಅಬ್ಕಾರಿ ಇಲಾಖೆಯ ಇನ್ಕಮ್ ಜಾಸ್ತಿ ಮಾಡುವಂತ ಟಾರ್ಗೆಟ್ ಕೊಟ್ಟಿದ್ದಾರೆ ಸಾವಿರ ಕೋಟಿ ಆಗ್ಬೇಕು ಅಂತ ಹೇಳಿದ್ದಾರೆ ಟಾರ್ಗೆಟ್ ಕೊಟ್ಟಿಲ್ಲ ಅಂತಂದ್ರೆ ಕೋಟಿ ಜಾಸ್ತಿ ಮಾಡ್ಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇದು ರೈಡ್ ಮಾಡೋದು ನಮ್ಕಾವಸ್ಥೆ

ಮೈಕ್ ಮೈಕ್ ಒಂದು ಪಾಯಿಂಟ್ ಹೇಳಿದ್ರಿ ಈಗಿನ ಲೇಟೆಸ್ಟ್ ಇದು ಬಂದ ಈ ಅಮೆಝಾನು ಸ್ವಿಗ್ಗಿ ನಿಜಿಜ್ಜಿ ಏನೇನೆಲ್ಲ ಹೇಳಿದ್ರಲ್ಲ ಇದೆಲ್ಲ ಈಗ ಬಂದಮೇಲೆ ಈಗ ಔಷಧಿ ತರಕಾರಿ ಎಲ್ಲ ತರಕ್ಕೆಲ್ಲ ಫೋನ್ ಮಾಡ್ತಾರೆ ಎಲ್ಲ ತಂದು ಕೊಡ್ತಾರೆ ಇನ್ನು ಕೂಡ ಒಂದು ಒಂದು ಸಣ್ಣ ಟ್ಯಾಬ್ಲೆಟ್ಗೂ ಕೂಡ ಈಗ ಫೋನ್ ಮಾಡ್ತಾರೆ ಕೊಡ್ತಾರೆ ಅವರೇನೆ ಹೋಗಿ ಲಿಕ್ಕರ್ ಶಾಪ್ಗೆ ಹೋಗಿ ತೆಗೆದುಕೊಂಡು ಬರೋದು ಕೊಡೋಲ್ಲ ಅನ್ನೋದು ಯಾವ ಗ್ಯಾರಂಟಿ ಇಟ್ ಈಸ್ ಅವೈಲೇಬಲ್ ದೇರ್ ಈಗೆಲ್ಲ ನಾವು ಅಫಿಷಿಯಲ್ಲಾಗಿ ಇಲ್ಲದೆ ಇರ್ಬೋದು ಅಷ್ಟೇ ಅನ್ಅಿಷಿಯಲ್ ಅಲ್ಲ ನಾನು ಇದ್ದೀನಿ ನಾನು ಯಾಕೆಂದರೆ ಗೊತ್ತಿದೆಯೋ ಗೊತ್ತಿಲ್ಲದೋ ಕಣ್ಣಿಗೆ ಬಟ್ಟೆ ಹಾಕ್ಕೊಂಡು ದಿಸ್ ಇಸ್ ಆಲ್ ಗೋಯಿಂಗ್ ಆನ್ ದಿಸ್ ಸಿಸ್ಟಮ್ ನಾನು ಎಷ್ಟೋ ಕಡೆ ಕೇಳಿದ್ದೀನಿ ಇದನ್ನು ನಾನು ಅದಕ್ಕೆ ಒಂದು ನಮ್ಮ ಸಿ ಎಮ್ಗೂ ಸತಿ ಒಂದು ಸತಿ ಹೇಳ್ತಿದ್ದೆ ಈ ನಮ್ಮ ಕರಾವಳಿ ಬೆರಟಲ್ಲಿ ಕೆಲವೆಲ್ಲ ಬಾರ್ಗಳಲ್ಲೆ ಅಲ್ಲೆಲ್ಲ ನಾವು ಪರ್ಮಿಷನ್ ಇಲ್ಲ ಆ ಬಾರ್ಗಳಿಗೆಲ್ಲ ಬಟ್ ಸ್ಟಿಲ್ ಅಲ್ಲೆಲ್ಲ ಇದನ್ನು ಮಾರ್ತಾ ಇದ್ದಾರೆ ಅಫಿಷಿಯಲ್ಲಾಗೆ ನಾವು ಬೆಟರ್ ಕೊಟ್ಬಿಡೋದು ಬೆಟ್ರ್ ಅನ್ನೋದು ನನ್ನೊಂದು ಇದು ಸುಮ್ಮನೆ ಕ ಕಳ್ತಂದ್ ಅಲ್ಲಿ ಇದು ಬೀಚ್ಗಳಲ್ಲಿ ತಂದು ಮಾರೋದು ಬದಲು ಅಫಿಷಿಯಲ್ ಆಗಿ ಲೈಸೆನ್ಸ್ ತೊಗೊಳೋದು ಒಂದು ಒಂದು ರೀತಿ ಕೊಟ್ಬಿಡೋದು ಬೆಟ್ರ್ ಅನ್ನೋದು ನನ್ನ ಒಂದು ಅಭಿಪ್ರಾಯ ವೈಯಕ್ತಿಕವಾದ ಅಭಿಪ್ರಾಯ ಚರ್ಚೆ ಬೇಡ ಹಾಂ ಹಾಂ ಆಮೇಲೆ ಜೊತೆಗೆ ಮನೆಗಳಲ್ಲಿ ಮನೆಗಳಲ್ಲಿ ಏಳು ಬಾಟ್ಲ ಮೇಲೆ ಇಟ್ಕೋಬೇಡ ಅಂತಾರೆ ಎಲ್ಲ ಓದೋರು ಬಂದವರೆಲ್ಲ ಒಂದೊಂದು ಬಾಟ್ಲು ತಂದು ಕೊಡ್ತಾ ಇರ್ತಾರೆ ನಮಗೆ ಅದಕ್ಕೂ ಏನಾದ್ರು ಒಂದು ಹೊಸದಾಗಿ ಮನೆಯಲ್ಲಿ ಇಟ್ಕೊಳ್ಳೋಕ್ಕೆ ಒಂದು ರೆಗ್ಯುಲೈಸೇಷನ್ ಇಲ್ಲ ಇವ್ನ ಯಾರು ಇನ್ಕಮ್ ಟ್ಯಾಕ್ಸ್ ಬಂದ ಅವ್ನು ಬಂದ ಇವ್ನು ಬಂದ ಆನ್ ಒಂದು ಕೇಸ್ ಹಾಕೋದು ಆನ್ ಓನ್ ಮಾಡದ ಇವೆಲ್ಲ ಕೂಡ ಗೊತ್ತಿದೆಯೋ ಗೊತ್ತಿಲ್ಲದೆ ಇಲ್ಲಿಗೆಲ್ಲ ನಡೀತಾ ಇದೆ ಅದಕ್ಕೆ ವಿ ಶುಡ್ ಟ್ರೈ ಟು ಬ್ರಿಂಗ್ ರೆಗುಲೇಷನ್ ಅನ್ನೋದು ಕೂಡ ಒಂದು ದೊಡ್ಡ ಚರ್ಚೆ ಇವತ್ತು ನಾವು ನೀವು ಸೇರಿ ಮಾಡಬೇಕಾಗಿದೆ ಜಿಟಿ ಪಟೇಲ್ ಅಲ್ಲ ಅಲ್ಲ ನಾನು ಚರ್ಚೆ ಬಗ್ಗೆ ನಾನು ಸರ್ ಸಭಾಧ್ಯಕ್ಷರೇ ನನ್ನ ಇಫ್ ಮೈ ಇನ್ಫಾರ್ಮೇಷನ್ ಇಸ್ ರೈಟ್ ಈವನ್ ಈ ಗಿಗ್ ವರ್ಕರ್ಸು ಈ ಏನು ನಮ್ಮ ಹೊಸ ಸಿಸ್ಟಮ್ ಬಂದಿದೆ

ಅವ್ರು ಹೇಳ್ತಾರೆ ಕಮಾ ತಗೊಳ್ತೀವಿ ಆಗಾಗ ಆಗ್ತೀವಿ ಇವ್ರಿಗೆ ಗೊತ್ತಾಗೋದಿಲ್ಲ ಅವ್ರಿಗೆ ಎಕ್ಸೈಸ್ ಹೋಗಿ ಯಾರ್ ಮಾಡ್ತಾರೆ ಅಂತ ಇನ್ನೊಂದು ಕಾಲಿಂಗ್ ಕಂಟೇಷನ್ ಆಗಿ ಚರ್ಚೆ ಮಾಡ ಜಿ ಟಿ ಪಾಟೀಲ್ ಇಲ್ಲ ನೈನ್ ಟಿ ಪಾಟೀಲ್

ಅಲ್ಲಿಗೆ ಅಲ್ಲಿ ಟಿವೆ ಮಾಡ್ತಾ ಇದಾರೆ ಸುರೇಶ್ ಕುಮಾರ್ ಅವರು ಬಹಳ ಹಿರಿಯ ಶಾಸಕರು ಸಚಿವರಾಗಿದ್ದಂತವ್ರು ನೀವು ಈ ಸ್ವಿಗ್ಗಿ ಅಲ್ಲೆಲ್ಲ ಡ್ರಗ್ಸ್ ಮಾರ್ತಾರೆ ನಮ್ಗೆ ಇನ್ಫಾರ್ಮೇಶನ್ ಒಂದು ಒಂದು ಇನ್ಫಾರ್ಮೇಶನ್ ಇದೆ ಅಂತ ಹೇಳಿದ್ರಿ ದಯಮಾಡಿ ಆ ಇನ್ಫಾರ್ಮೇಶನ್ ಏನಿದ್ರೆ ನಮಗೆ ಶೇರ್ ಮಾಡಿ ಯಾವ ಸ್ವಿಗ್ಗಿ ಡ್ರಗ್ಸನ್ನು ಸಪ್ಲೈ ಮಾಡ್ತಾರೆ ಝೊಮ್ಯಾಟೋನವರು ಡ್ರಗ್ಸ್ ಸಪ್ಲೈ ಮಾಡ್ತಾರೆ ಯಾಕೆಂದ್ರೆ ಬಹಳ ಬಹಳ ಸೀರಿಯಸ್ ಆಗಿ ತಾವು ಹೇಳಿದೀವಿ ಅಜಯ್ ಇದು ನಾವು ಮಾನ್ಯ ಮುಖ್ಯಮಂತ್ರಿಗಳು ಇದೇ ಸದನದಲ್ಲಿ ವಿಜಯನಗರ ಬೆಂಗಳೂರಿನಲ್ಲಿ ಡಿಕ್ಲೇರ್ ಮಾಡಿದರು ವಿ ಡಿಕ್ಲೇರ್ ಅ ವಾರ್ ಅಗೇನ್ಸ್ಟ್ ಡ್ರಗ್ಸ್ ಇನ್ ಕರ್ನಾಟಕ ಡ್ರಗ್ ಫ್ರೀ ಕರ್ನಾಟಕ ಮಾಡ್ತೇವೆ ಅಂತೇಳಿ ಡಿಕ್ಲೇರ್ ಮಾಡಿದ್ರು ಆ ಇದರಲ್ಲಿ ನಾವು ಭಾಳ ಹೋರಾಟವನ್ನೇ ಮಾಡ್ತಾ ಇದ್ದೀವಿ ನೂರಾರು ಕೋಟಿ ರೂಪಾಯಿ ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ಹಿಡ್ದಿದ್ದೇವೆ information. It is not a small uh, statement you are making. It's a very big statement. I want you to share that information, whatever you have.